ಕೊಡಬಾರ್ದು ಅಂತ ಅಂದ್ಬಿಟ್ಟು ಸುಮ್ಮನೆ ಯಾವ ಮಗುನೂ ಹೇಳೋದಿಲ್ಲ. ಅವು ತುಂಟತನ ಮಾಡ್ತಾನೆ ಇರ್ತವೆ, ಹಠ ಮಾಡ್ತಾನೆ ಇರ್ತವೆ. ಹಂಗೆ ಮಾಡಿದ್ರೆ ಅವ್ರನ್ನ ಮಕ್ಕಳು ಅಂತ ಹೇಳೋದು. ದೊಡ್ಡವ್ರು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthilifestyle Kannada vlogs. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಹಾಗೆ ಕರಿಬೇವು, ಪುದೀನ, ಶುಂಠಿ ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡೆ. ಆನಂತರ ಟೀ ಕೂಡ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ಟೀ ಕುಡಿಲಿಲ್ಲ ಅಂತಂದರೆ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರೋದಿಲ್ಲ. ಸೊ ಮಸಾಲೆ ಟೀ ಮಾಡೋಣ ಅಂತ ಅಂದ್ಬಿಟ್ಟು ಏಲಕ್ಕಿ ಹಾಗೆ ಶುಂಠಿ ಎಲ್ಲನೂ ಹಾಕ್ಬಿಟ್ಟು ಟೀ ಚೆನ್ನಾಗಿ, ಅಂದರೆ ಟೀ ಪೌಡರ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆನಂತರ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಳ್ಸಿದ್ರೆ ಸೂಪರಾಗಿರೋ ಟೀ ರೆಡಿ ಆಗುತ್ತೆ. ಆನಂತರ ಟೀ ಕುಡ್ದಾದಮೇಲೆ ಬೆಳಗ್ಗೆ ತಿಂಡಿಗೇನೆ ಬಿರಿಯಾನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಂಬೂರ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು 4ರಿಂದ 5 ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಈ ರೀತಿ ಮುರಿದ್ಬಿಟ್ಟು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ. ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡೆ. ಆನಂತರ ಅದೇ ಮಿಕ್ಸರ್ ಜಾರ್ಗೆ 2 ಮೀಡಿಯಮ್ ಸೈಜ್ ಟೊಮೆಟೊ, ಸ್ವಲ್ಪ ಪುದೀನ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಇಂಚ್ ಆಗೋಷ್ಟು ಚಕ್ಕೆ, ಒಂದು 6ರಿಂದ 7 ಲವಂಗ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು, ಇಷ್ಟೇ ಬೇಕಾಗಿರೋದು ಇದಕ್ಕೆ ಮಸಾಲೆ. ಕಾಯೆಲ್ಲ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಒಂದು ಕುಕ್ಕರ್ ಬಿಸಿ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಬಿಸಿ ಆದ ಕೂಡಲೇ ಅದಕ್ಕೆ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಹಾಕೋಬೋದು ಅಥವಾ ತುಪ್ಪ ಪ್ಲಸ್ ಎಣ್ಣೆ ಎರಡನ್ನೂ ಕೂಡ ಹಾಕೋಬೋದು. ಆನಂತರ ಎಣ್ಣೆ ಬಿಸಿ ಆದಮೇಲೆ ಸ್ಪೈಸಸ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ಸ್ಪೈಸಸ್ಸು ಇರಲೇಬೇಕು ಅಂತ ಏನಿಲ್ಲ, ಇದರಲ್ಲಿ ಯಾವುದಾದ್ರೂ ಒಂದು ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ಬಿರಿಯಾನಿ ಯಾವ ರೀತಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಸ್ಪೈಸಸ್ನೆಲ್ಲ ಎಣ್ಣೆಲ್ಲ ಹಾಕ್ಕೊಂಡು ಅದು ಘಮ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು 5 ಹಸಿಮೆಣ್ಸಿನ್ಕಾಯಿನ ಈ ರೀತಿ ಮಧ್ಯಭಾಗಕ್ಕೆ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಹಸಿ ವಾಸನೆ ಹೋಗೋ ತನಕ. 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಈರುಳ್ಳಿ ಪೇಸ್ಟೆಲ್ಲ ಏನೂ ಹಾಕ್ಕೊಂಡಿಲ್ಲ, ಈರುಳ್ಳಿ ಮಾತ್ರ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಸ್ವಲ್ಪ ಕಲರ್ ಶೇಡ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ನಾವಿವಾಗ ಆ್ಯಡ್ ಮಾಡಿಕೊಂಡು ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಇವಾಗ ನಾನು ಒಂದು 3/4 kg ಆಗೋಷ್ಟು ಚಿಕನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊತೀನಿ. ಚಿಕನ್ ಈ ರೀತಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡೋದ್ರಿಂದ ಚಿಕನಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗುತ್ತೆ. ನಮಗೆ ತಿನ್ನಬೇಕಾದ್ರೆ ಅಷ್ಟು ಒಂಥರ ಸ್ಮೆಲ್ ಅಂತ ಅನ್ಸೋದಿಲ್ಲ. ಇವಾಗ ನಾವೇನು ಮಸಾಲೆ ಎಲ್ಲ ಹಾಕಿದ್ವಲ್ಲ ಅದು ಕೂಡ ಚೆನ್ನಾಗಿ ಚಿಕನ್ಗೆ ಮ್ಯಾರಿನೇಟ್ ಆದಂಗೆ ಆಗುತ್ತೆ. ಹಾಗೆ ನಾವು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ 2 ಹಾಕಿದ್ದೆ, ಇವಾಗ ಒಂದು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಟೊಮೆಟೊ ಅಷ್ಟೊಂದು ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು.
ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸ್ಕೊಂಡೆ. ಇವಾಗ ನಾನು ಟೊಮೆಟೊ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪು ಏನು ರುಬ್ಕೊಂಡಿದ್ನಲ್ಲ ಆ ಪೇಸ್ಟ್ನು ಕೂಡ ಆ್ಯಡ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ಇದಕ್ಕೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಬಿರಿಯಾನಿಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ನಿಂಬೆಹಣ್ಣು ಹಾಗೆ ನಾವು ಅಕ್ಕಿ ಏನು ತೊಳ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2.5 ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೋಬೇಕು. 2.5 ಗ್ಲಾಸ್ ಅಕ್ಕಿ ಅಂತಂದರೆ 5 ಗ್ಲಾಸ್ ನೀರು ಹಾಕ್ಕೋಬೇಕಾಗತ್ತೆ. ಆದರೆ ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಮಸಾಲೆಲೆಲ್ಲ ಸ್ವಲ್ಪ ನೀರು ಜಾಸ್ತಿ ಇತ್ತಲ್ಲ, ಹಾಗಾಗಿ ನಾನು 1 ಗ್ಲಾಸ್ ಕಡಿಮೆ ಹಾಕ್ಕೊಂಡಿದ್ದೆ ನೀರು. ಸೊ ಇವಾಗ ಒಂದು ಕುದಿ ಬರೋ ತನಕ ಬಿಟ್ಟು ಆನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗ್ಬಿಟ್ಟು ಇನ್ನೊಂದು ವಿಷಲ್ ಕೂಗಕ್ಕೆ ಬರುತ್ತಲ್ಲ, ಆ ಟೈಮಲ್ಲಿ ಆಫ್ ಮಾಡಿದ್ರೆ ತಳ ಸೀಯೋದಿಲ್ಲ, ಪರ್ಫೆಕ್ಟಾಗಿರೋ ಬಿರಿಯಾನಿ ರೆಡಿಯಾಗುತ್ತೆ. ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಸೀದಿಲ್ಲ. ಹಾಗೆ ನಮ್ಮನೇಲಿ ಬಿರಿಯಾನಿ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲೂ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬೇಕಾದರೆ ಬಿರಿಯಾನಿನೇ ಕೊಡು, ತಿಂತಾನೆ, ಅಷ್ಟು ಇಷ್ಟ ಅವನಿಗೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ಬಿರಿಯಾನಿ ಮಾಡಿದ್ದೆ. ಬಿಸಿ ಬಿಸಿ ಬಿರಿಯಾನಿ ಜೊತೆ ರಾಯ್ತ ಹಾಕ್ಬಿಟ್ಟು ಕೊಟ್ಟೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಹಾಗೆ ಹಸ್ಬೆಂಡ್ ಕೂಡ ತಿಂದುಬಿಟ್ಟು ಆಫೀಸ್ಗೆ ಹೋದರು. ಅನಂತರ ಬಿರಿಯಾನಿ ತಿಂದಿದ್ದು ಸ್ವಲ್ಪ ಹೆವಿ ಆದಂಗಾಯಿತು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಅಡುಗೆ ಮಾಡೋಣ ಅಂತಂದ್ಬಿಟ್ಟು ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆನಂತರ ಅಡುಗೆ ಕೆಲಸಕ್ಕೆ ಬಂದೆ. ಸುಮಾರು 1 ಗಂಟೆ ಆಗಿತ್ತು ಟೈಮ್ ನಾನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಾಗ. ನನ್ನ ಹಸ್ಬೆಂಡ್ ಬರದೆ 2 ಗಂಟೆ ಆಗುತ್ತೆ ಊಟಕ್ಕೆ. ಸೊ ಅವ್ರು ಬರೋ ಅಷ್ಟೊತ್ತಿಗೆ ಮಾಡೋಣ, ಎಷ್ಟೊತ್ತು ಅಡುಗೆ ಮಾಡೋದು ಅಂತಂದ್ಬಿಟ್ಟು ನಿಧಾನಕ್ಕೇ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಗಳಂತೂ ನಾನು ಏನು ಕೆಲಸ ಮಾಡ್ತೀನೋ ನನ್ನ ಜೊತೆನೇ ಇರಬೇಕು. ಅಡುಗೆ ಮಾಡಬೇಕಾದ್ರೂ ಅಡುಗೆ ಮನೇಲಿ ಇರಬೇಕು, ಇಲ್ಲ ಏನಾದರೂ ಕೆಲಸ ಮಾಡಬೇಕಾದ್ರೂ ಕೂಡ ಅಲ್ಲೇ ಓಡಾಡ್ತಾ ಇರಬೇಕು. ನನ್ನನ್ನು ಬಿಟ್ಟು ಯಾರ ಹತ್ರನೂ ಹೋಗಲ್ಲ, ಎಲ್ಲೂ ಹೋಗೋದಿಲ್ಲ. ಆ ರೀತಿ ಅವಳು ನನ್ನ ಹಚ್ಕೊಂಡಿರೋದು. ಸಾಂಬಾರು ಟೇಸ್ಟ್ ನೋಡ್ತಾಯಿದ್ದೆ, ನಾನು ಕೂಡ ನೋಡ್ತೀನಿ ಕೊಡಮ್ಮ ಅಂತಂದು ಅವಳಿಗೂ ಕೂಡ ಟೇಸ್ಟ್ ಮಾಡಿಸ್ದೆ. ಮಕ್ಕಳೇ ಅಷ್ಟಲ್ವಾ, ನಾವೇನು ಮಾಡ್ತೀವೋ ಕೆಲಸ ಅದನ್ನ ಅವರು ಮಾಡಿಬಿಡ್ಬೇಕು. ಅಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ನನ್ನ ಹಸ್ಬೆಂಡ್ ಬರೋ ಟೈಮ್ ಕೂಡ ಆಗಿತ್ತು. ಅವರು ಕೂಡ ಬಂದರು ಅಷ್ಟೊತ್ತಿಗೆ. ಜ್ಯೂಸು, ಮಕ್ಕಳಿಗೆ ಸ್ನ್ಯಾಕ್ಸು ಎಲ್ಲನೂ ತೊಗೊಂಬಂದಿದ್ರು. ಅದನ್ನು ಕೂಡ ಎಲ್ಲನೂ ಎತ್ತಿಟ್ಟೆ. ನನ್ನ ಮಗ ಅಂತೂ ಜ್ಯೂಸ್ ಬಾಟ್ಲ್ ಇಟ್ಕೊಂಡು ಓಡಾಡ್ತಾ ಇದ್ದ, ನನಗೆ ಬೇಕು ಇದೆಲ್ಲ ಅಂತಂದ್ಬಿಟ್ಟು. ಮಕ್ಕಳಿಬ್ರಿಗೂ ಜ್ಯೂಸ್ ಹಾಕ್ಕೊಡೋಣ ಅಂತಂದ್ಬಿಟ್ಟು ಗ್ಲಾಸ್ ತರೋಕ್ಕೆ ಅಂತಂದ್ಬಿಟ್ಟು ಹೋದೆ. ಅಷ್ಟೊತ್ತಿಗೆ ನನ್ನ ಮಗ ಜ್ಯೂಸೆಲ್ಲ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ದ, ಓಪನ್ ಮಾಡ್ದ. ಅಷ್ಟೊತ್ತಿಗೆ ನಾನು ಗ್ಲಾಸ್ಗೆ ಹಾಕ್ಬಿಟ್ಟು ಕೊಟ್ಟೆ. ನಮ್ಮ TV ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ, TV problem ಆಗಿರಲಿಲ್ಲ, ಸೆಟಪ್ ಬಾಕ್ಸ್ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಅವ್ರಿಗೆ ಕಾಲ್ ಮಾಡ್ತಾಯಿದ್ರು, ಬನ್ನಿ ಅಂತಂದ್ಬಿಟ್ಟು. ಅವರು ಕೂಡ ಬರ್ತಾಯಿದ್ದೀವಿ ಅಂತಂದ್ಬಿಟ್ಟು ಫೋನ್ ಮಾಡಿದರು. ಸೆಟಪ್ ಬಾಕ್ಸ್ ಚೆಕ್ ಮಾಡೋರು ಕೂಡ ಬಂದರು. ಅಷ್ಟೊತ್ತಿಗೆ ಮುದ್ದೆ ಮಾಡಬೇಕಾಗಿತ್ತು, ನಾನು ಮುದ್ದೆ ಮಾಡೋಕ್ಕೆ ಅಂತಂದ್ಬಿಟ್ಟು ಹೋದೆ. ಅವರು ಪಾಪ ಬಿಸಿಲಲ್ಲಿ ಬಂದಿದ್ರಲ್ಲ, ಅವ್ರಿಗೂ ಸ್ವಲ್ಪ ಜ್ಯೂಸ್ ಕೊಟ್ಟು ಆನಂತರ ಮುದ್ದೆ ಮಾಡಿಟ್ಟು ನಾನು ಸ್ಲ್ಯಾಬ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಆನಂತರ ಊಟ ಎಲ್ಲ ಮಾಡಿ ಮುಗಿಸಿ ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋದರು. ಆಮೇಲೆ ನಾನು ಮತ್ತು ನನ್ನ ಮಗಳು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಿದ್ವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Gowdthilifestyle Kannada vlogs.
ಇವತ್ತು ಬಂದುಬಿಟ್ಟು ವ್ಲಾಗಲ್ಲಿ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ. ರೀಸೆಂಟಾಗಿ ಇವಾಗ ನಡೀತಾ ಇದೆಯಲ್ಲ, ಒಂದು ಮಗುನ ಅವರ ತಾಯಿ ಹೊಡೆದ್ಬಿಟ್ಟು ಮನೇಲಿ ಕೂಡಾಕ್ಬಿಟ್ಟು ಹೋಗಿದ್ರು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು. ಮಕ್ಕಳಂದ್ಮೇಲೆ ಎಲ್ಲ ಮಕ್ಕಳು ಹಠ ಮಾಡೇ ಮಾಡ್ತಾರೆ. ಯಾವ ಮಕ್ಕಳು ಕೂಡ ನಮ್ಮಮ್ಮಂಗೆ ಕಷ್ಟ ಆಗುತ್ತೆ, ಅವ್ರಿಗೆ ಕಷ್ಟ ಕೊಡಬಾರ್ದು ಅಂತ ಅಂದ್ಬಿಟ್ಟು ಸುಮ್ಮನೆ ಯಾವ ಮಗುನೂ ಇರೋದಿಲ್ಲ. ಅವು ತುಂಟತನ ಮಾಡ್ತಾನೆ ಇರ್ತವೆ, ಹಠ ಮಾಡ್ತಾನೆ ಇರ್ತವೆ. ಹಂಗೆ ಮಾಡಿದ್ರೆ ಅವ್ರನ್ನ ಮಕ್ಕಳು ಅಂತ ಹೇಳೋದು. ದೊಡ್ಡೋರು ಯಾರು ಅದೇ ರೀತಿ ಮಾಡೋಕ್ಕೆ ಹೋಗಲ್ಲ. ದೊಡ್ಡವ್ರು ಆ ರೀತಿ ಮಾಡಿದ್ರೆ ಬೇರೆಯವ್ರು ಸುಮ್ಮನೆನೂ ಇರೋದಿಲ್ಲ. ಸೊ ಆ ಮಗುನ ಅವರು ಹೇಗೆ ಹೊಡೆದಿದ್ದಾರೆ ಅಂತ ನೋಡಿದೆ, ತುಂಬಾ ಬೇಜಾರಾಗೋಗ್ಬಿಡ್ತು. ಆ ಮಗುನ ನೋಡಿದ ತಕ್ಷಣ ನನಗೆ ನನ್ನ ಮಗಳೇ ನೆನಪಾಗ್ಬಿಟ್ಲು. ಆ ಮಗು ನೋಡಿದ್ರೆ ನನ್ನ ಮಗುನೇ ನೋಡೋದು ಬೇಡ, ಅಷ್ಟು ಕ್ಯೂಟಾಗಿ. ಅದಕ್ಕೂ ಸುಮಾರು 3.5 ವರ್ಷ ಅಂತ ಅಂದ್ಕೊಳ್ತೀನಿ. ನನ್ನ ಮಗಳಿಗೂ ಇವಾಗ 3 ವರ್ಷ. ಅವರ ಪರಿಸ್ಥಿತಿ ಯಾವ ರೀತಿ ಇತ್ತು, ಅವ್ರು ಏನು ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ. ಬಟ್ ಅವರು ಯಾವ ರೀತಿ ಹೊಡೆದಿದ್ದಾರೆ, ಕಚ್ಚಿದ್ದಾರೆ, ಅದನ್ನು ನೋಡಿಕೊಂಡು ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಹೊರತು ಅವ್ರ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡ್ತಾಯಿಲ್ಲ. ಯಾಕೆಂದರೆ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಲೈಫು ಇಷ್ಟೇ ಇರುತ್ತೆ. ಅವ್ರು ಕೆಲ್ಸಕ್ಕೆ ಹೋಗಿ ದುಡಿದ್ರೇ ಜೀವನ ನಡೀತಾ ಇರುತ್ತೆ. ಯಾಕೆಂತಂದರೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಎಲ್ಲ, ಎರಡು ಕೈ ಸೇರಬೇಕು ಅಂತ ಹೇಳ್ತಾರೆ ದೊಡ್ಡವರು. ಸೊ ಮನೇಲಿ ಹೆಣ್ಣಾಗಿರೋಳು ಮನೇಲೂ ಆಚೆಗಡೆನೂ ದುಡ್ದು ಗಂಡನಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮಕ್ಕಳ ಭವಿಷ್ಯಕ್ಕೆ ತುಂಬಾ ಮುಖ್ಯ ದುಡಿಯೋದು. ಅದು ಅಲ್ಲದೆ ಅವರು ಸಿಂಗಲ್ ಪೇರೆಂಟ್ ಅಂತಲೇ ಬೇರೆ ಹೇಳಿದ್ರು. ಸೊ ಅವ್ರು ದುಡಿಯೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದರೆ ಮಕ್ಕಳು ನೋಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ತುಂಬಾ ಆಪ್ಷನ್ಸ್ ಇತ್ತು ಇವಾಗ. ಡೇ ಕೇರ್ ಆಪ್ಷನ್ಸು ಅದೆಲ್ಲ ತುಂಬಾ ಇತ್ತು. ಏನು ಹಳ್ಳಿಯಲ್ಲೂ ಏನು ಅವರೇನಿಲ್ಲ, ಸಿಟಿಲಿ ಇರೋದಲ್ವ, ಡೇ ಕೇರ್ ಆಪ್ಷನ್ಸು ತುಂಬಾ ಇರುತ್ತೆ. ಅಥವಾ ಅವ್ರ ಪಕ್ಕದ ಮನೆಯವ್ರಿಗೂ ಅವ್ರು ಹೇಳ್ಬಿಟ್ಟು ಹೋಗಿದ್ರೆ ನೋಡ್ಕೊಳ್ತಾರೆ. ಬೆಂಗಳೂರಲ್ಲಿ ನಾನು ಬೆಳೆದಿರೋಳು, ನನಗೆ ಬೆಂಗಳೂರು ಜನ ಯಾವ ರೀತಿ ಅಂತ ಗೊತ್ತು. ಬೆಂಗಳೂರು ಅಂತಲೇ ಇಲ್ಲ, ಮಕ್ಕಳನ್ನ ಯಾರು ನೋಡ್ಕೊಳ್ಳೋದಿಲ್ಲ ಸ್ವಲ್ಪ ಹೊತ್ತು ಮಟ್ಟಿಗಾದ್ರೂ ಅಂತ ನಾನು ಯಾರು ಹೇಳೋದಿಲ್ಲ. ಅದರಲ್ಲೂ ಬೆಂಗಳೂರಲ್ಲಿ, ಯಾಕೆಂತಂದರೆ ಬೆಂಗಳೂರಲ್ಲಿ ತುಂಬ ಜನ ತುಂಬ ಊರುಗಳಿಂದ ಬಂದಿರ್ತಾರೆ. ಅವರು ಕಷ್ಟ ಬಿದ್ದು ಒಂದು ಸ್ಟೇಜ್ಗೆ ಹೋಗಿರ್ತಾರೆ. ಸೊ ಅವಾಗಲೇ ಹೇಳ್ದಂಗೆ ಇವಾಗೆಲ್ಲ ತುಂಬಾ ಡೇ ಕೇರ್ ಆಪ್ಷನ್ಸ್ ಎಲ್ಲ ತುಂಬಾ ಇದೆ. ಸೊ ಅವರು ಅವ್ರ ಕೈಲಿ ಆಗಲಿಲ್ಲ ಅಂತಂದಿದ್ರೆ ಆ ಮಗುನ ಡೇ ಕೇರಲ್ಲಿ ಬಿಟ್ಬಿಟ್ಟು ಹೋಗ್ಬೋದಾಗಿತ್ತು. ಅಷ್ಟು ಅವ್ರು ದುಡಿತಾ ಇದ್ದಾರೆ ಅಂತಂದಮೇಲೆ ಡೇ ಕೇರ್ಗೆ ಸ್ವಲ್ಪ ಅಮೌಂಟ್ ಕೊಟ್ಟಿದ್ರೆ ಅವ್ರು ಆರಾಮಾಗಿ ನೋಡ್ಕೊಳ್ಳೋರು. ಹಂಗೂ ಆಗಲಿಲ್ಲ ಅಂದರೆ ಒಂದು ಅಂಗನವಾಡಿಗಾದರೂ ಕೊಟ್ಟು ನೋಡ್ಕೊಳ್ಳಿ ಅಂತ ಬಿಟ್ಟಿದ್ರೆ ಅವರು ಫ್ರೀಯಾಗಿ ನೋಡ್ಕೊಂಡಿರೋರು ಅಲ್ವಾ. ಆ ಮಗುನ ಹಂಗೆ ಕೂಡಾಕ್ಬಿಟ್ಟು ಯಾವ ಗ್ಯಾರಂಟಿ ಮೇಲೆ ಕೂಡಾಕ್ಬಿಟ್ಟು ಹೋದ್ರು ಅಂತ ನನಗೆ ಅರ್ಥ ಆಗಲಿಲ್ಲ. ನಾವೇ ಇಲ್ಲಿ ಏನಾದರೂ ಒಂಚೂರು ಆಚೆ ಈಚೆ ಹೋಗ್ಬರೋಷ್ಟೊತ್ತಿಗೆ ನನ್ನ ಮಕ್ಕಳು ಯಾವ ರೀತಿ ಕಿತಾಪತಿ ಮಾಡ್ತಾರೆ ಅಂತ ನನಗೂ ಅರ್ಥ ಆಗುತ್ತೆ. ಸುಮ್ಮನೆ ಇರಲ್ಲ. ಇನ್ ಕೇಸ್ ಏನಾದ್ರು ಗ್ಯಾಸ್ ಏನಾರು ಆನ್ ಮಾಡಿ ಇನ್ ಕೇಸ್ ಏನಾದರೂ ಆಗಿದ್ದಿದ್ರೆ, ಪುಣ್ಯ ಏನೂ ಆಗದೆ ಇದ್ದದ್ದು, ಹಂಗೇನಾದರೂ ಆಗಿದ್ದಿದ್ರೆ ಆ ಮಗು ಗತಿ ಏನು?
ಅವ್ರಿಗೆ ಮಗುನೇ ಬೇಡವಾಗಿತ್ತ ಅಂತ ನನ್ನ ಭಾವನೆ. ಆ ರೀತಿ ಎಲ್ಲ ಕಚ್ಚಿ ಆ ಮೈ ಮೇಲೆ ಕಚ್ಚೋ ಮಾರ್ಕ್, ಪುಟ್ಟ ಮಗನ ಆ ಥರ ಕಚ್ಚೋಕ್ಕಾದ್ರೂ ಮನಸ್ಸು ಯಾವ ರೀತಿ ಬಂತು? ಹೆತ್ತ ತಾಯಿ ಈ ಥರ ಕೆಲಸ ಎಲ್ಲ ಮಾಡ್ತಾರೆ ಅನ್ನೋ ನಂಬೋಕ್ಕೆ ಆಗೋದಿಲ್ಲ. ನಾವು ಕೂಡ ಮಕ್ಕಳಿಗೆ ಬುದ್ಧಿ ಬರಲಿ ಅಂತಂದ್ಬಿಟ್ಟು ನಾವು ಒಂದೆರಡು ಏಟು ಹೊಡಿತೀವಿ. ಅವು ಹೊಡೆದ್ಮೇಲೆ ಅವ್ರಿಗಿಂತ ನೋವು ನಮಗೆ ಆಗಿರುತ್ತೆ. ಅವ್ರು ಸಮಾಧಾನ ಆಗಿ ಅವ್ರು ಖುಷಿ ಖುಷಿಯಾಗಿ ಆಟಾಡೋ ತನಕ ನಾವು ಬೇರೆ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ. ಅವರು ಸಿಂಗಲ್ ಇತ್ತು, ಇಲ್ಲ ಅವ್ರ ಪೇರೆಂಟ್ಸ್ ಇದ್ರಂತೆ. ಅವ್ರ ಪೇರೆಂಟ್ಸ್ ಮನೇಲೆ ಇವರು ಪಾಪನ ಬಿಟ್ಟು ಬರ್ಬೋದಾಗಿತ್ತು. ಮೊಮ್ಮಗುನ ನೋಡ್ಕೊಳ್ದೇ ಇರೋಂಥ ಅಜ್ಜಿ ತಾತ ಯಾರೂ ಇಲ್ಲ, ನೋಡ್ಕೊಬರ್ಬೋದಾಗಿತ್ತು. ಬಟ್ ಅವರು ಬೇರೆ ಇದು ಯಾವ ರೀತಿ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಬಟ್ ತುಂಬಾ ಬೇಜಾರಾಯಿತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಾವು ಕೂಡ ಬೆಂಗಳೂರಲ್ಲೇ ಬೆಳೆದಿದ್ದು. ನಮ್ಮನ್ನು ಕೂಡ ನಮ್ಮ ಅಪ್ಪ ಅಮ್ಮ ಅಂದರೆ ಕೂಡಾಕ್ಬಿಟ್ಟೆಲ್ಲ ಹೋಗ್ತಾ ಇರಲಿಲ್ಲ, ಕೂಡಾಕ್ಬಿಟ್ಟೆಲ್ಲ ಹೋಗ್ತಾ ಇರಲಿಲ್ಲ. ನಮಗೆ ಅವಾಗ ಒಂದು 4 to 5 years ಎಲ್ಲ ಆಗಿತ್ತು. ನಾವು ಸ್ಕೂಲಿಗೆ ಹೋಗ್ತಾಯಿದ್ವಿ, ಅಂದರೆ ಬಿಟ್ಬಿಟ್ಟು ಹೋಗೋರು. ನಮ್ಮದು ಕೂಡ ಅಂದರೆ ಒಂದು ಒಟ್ಟಾರ ಥರ ಇತ್ತು. ಅಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿಬಿಟ್ಟು ಹೋಗೋರು, ನಮ್ಮ ಮಕ್ಕಳು ಸ್ಕೂಲಿಂದ ಬಂದರೆ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಕೀ ಎಲ್ಲ ಓಪನ್ ಮಾಡ್ಕೊಡಿ, ಅವ್ರ ಮನೇಲಿ ಇರ್ತಾರೆ ಅಂತ ಅಂದ್ಬಿಟ್ಟು. ಸೊ ನಮ್ಮಮ್ಮ ಬರೋ ತನಕನೂ ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾಯಿದ್ರು ಅಂತಂದರೆ ನಮ್ಮಮ್ಮನಿಗೆ ಹೆಚ್ಚಾಗಿ ನೋಡ್ಕೊಳ್ತಾಯಿದ್ರು ಬೆಂಗಳೂರಲ್ಲೇ. ನಾವು ಕೂಡ ಅದೇ ರೀತಿಯೇ ಬೆಳೆದಿದ್ದೆ. ಯಾಕೆಂದರೆ ಕೆಲಸದ ಅನಿವಾರ್ಯತೆ ಆ ರೀತಿ ಇತ್ತು. ಅವಾಗ ನಾವು ಊರಿಂದ ಊರಿಗೆ ಬಂದಿದ್ವಿ, ದುಡಿಬೇಕಾಗಿತ್ತು, ಬಾಡಿಗೆ ಕಟ್ಟಬೇಕಾಗಿತ್ತು, ಮಕ್ಕಳನ್ನ ಬೆಳೆಸ್ಬೇಕಾಗಿತ್ತು. ನಮ್ಮ ಅಪ್ಪ ಅಮ್ಮಂಗೆ ಅಷ್ಟು ಇದ್ರ ಮಧ್ಯೆ ಮಕ್ಕಳಿಗೆ ಆ ಮಕ್ಕಳನ್ನ ನೋಡ್ಕೊಂಡೇ ಕುತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ನಮ್ಮ ಅಪ್ಪ ಅಮ್ಮ ಏನು ಮಾಡೋರು ಅಂದರೆ ಗ್ಯಾಸು ರೆಗ್ಯುಲೇಟರ್ನ ತೆಗ್ದಿಟ್ಬಿಟ್ಟು ಹೋಗೋರು, ಇನ್ ಕೇಸ್ ಏನೋ ಗ್ಯಾಸ್ ಏನಾರು ಆನ್ ಮಾಡ್ಕೊಂಡು ಏನಾದ್ರು ಆಗ್ಬಿಟ್ರೆ ಅಂತ ಅಂದ್ಬಿಟ್ಟು. ಆ ಥರ ಎಲ್ಲ ನಮ್ಮ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋದ್ರೂ ಕೂಡ ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡಿರೋರು. ಅವಾಗೆಲ್ಲ ಫೋನ್ ಕೂಡ ಇರಲಿಲ್ಲ. ಫೋನ್ ಮಾಡಿಬಿಟ್ಟು ಯಾರನ್ನಾದ್ರೂ ಕೇಳೋಣ ಏನು ಮಾಡ್ತಾಯಿದ್ರೆ ಮಕ್ಕಳು ಅಂತ ಅಂದ್ಬಿಟ್ಟು. ಆ ಥರ ಕಷ್ಟದಲ್ಲಿ ನಾವು ಕೂಡ ಬೆಳೆದು ಬಂದಿದ್ದೀವಿ. ಅವ್ರ ಸಿಚುವೇಶನ್ ನಮ್ಗೆ ಅರ್ಥ ಆಗುತ್ತೆ. ಬಟ್ ಅವರು ಮಕ್ಕಳನ್ನ ಕಚ್ಚಿರೋದು, ಬಟ್ ಅವರು ಹೊಡೆದಿರೋದು, ಕುಕ್ಕರಲ್ಲೆಲ್ಲ ಹೊಡೆದಿರೋದು ಮಗುನ, ನಿಜವಾಗ್ಲೂ ಒಂದು ತಾಯಿಯಾಗಿ ಅವರು ಆ ರೀತಿ ಮಾಡಬಾರ್ದಾಗಿತ್ತು. ತುಂಬ ಬೇಜಾರಾಯ್ತು, ಎಲ್ಲರಿಗೂ ತುಂಬಾ ಬೇಜಾರಾಯ್ತು ಈ ವಿಷಯದಲ್ಲಿ. ಒಂದು ಪ್ರಪಂಚದಲ್ಲಿ ಒಂದು ಕೆಟ್ಟ ಮಗು ಅಂತ ಇರುತ್ತೆ, ಆದರೆ ಕೆಟ್ಟ ತಾಯಿ ಯಾವತ್ತೂ ಇರಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಅದು ಆ ಮಾತನ್ನು ಕೂಡ ಸುಳ್ಳು ಮಾಡಿಬಿಟ್ರು. ಕಲಿಯುಗ ಇವಾಗ ಎಲ್ಲ ಕಡೆ ಎಲ್ಲ ಫೇಕ್ ಆಗಿರೋರೇ ಸಿಗ್ತಾರೆ ಅನ್ನೋದನ್ನ ಅವರು ನಿರೂಪಿಸ್ಬಿಟ್ಟಿದ್ದಾರೆ.
ನಾನು ಮಾತಾಡ್ತಾನೆ ಇದ್ದೆ, ಅಷ್ಟೊತ್ತಿಗೆ ಪಾಪ ನನ್ನ ಮಗಳಿಗೆ ನಿದ್ದೆ ಬಂದಿತ್ತು ಅನಿಸುತ್ತೆ. ಅಮ್ಮ ಮಲ್ಕೊಳ್ತೀನಿ ಅಂತಂದ್ಲು. ಹಾಗಾಗಿ ಅವಳನ್ನ ಮಲಗಿಸೋಣ ಅಂತ ಬಂದೆ. ಅವಳಾಗ ಅವಳೇ ನಿದ್ದೆ ಮಾಡೋದಿಲ್ಲ, ನಾನು ಮಲಗಿಸ್ಬೇಕು, ಆನಂತರ ಅವಳು ಮಲ್ಕೋಬೇಕು. ಮಧ್ಯಾಹ್ನ ಹೊತ್ತಾದರೆ ಈ ರೀತಿ ಜೋಕಾಲಿ ಮೇಲೆ ಮಲ್ಕೊಳ್ತಾಳೆ, ನೈಟ್ ಆದರೆ ತೊಡೆ ಮೇಲೆ ತೊಟ್ಟಿ ಮಲಗಿಸ್ಬೇಕು. ಆ ರೀತಿ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನಾನು ರೂಢಿ ಮಾಡಿಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಈ ರೀತಿ ಜೋಕಾಲಿಲಿ ಹಾಕಿ ಮಲಗಿಸೋದ್ರಿಂದ ಬೇಗ ನಿದ್ದೆ ಮಾಡ್ತಾಳೆ, ಹಾಗೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಅವಳು ಮಲ್ಕೊಳ್ಳೋ ತನಕ ಜೋಕಾಲಿ ಮೇಲೆ ಹಾಕ್ಬಿಟ್ಟು ಆನಂತರ ಬೆಡ್ ಮೇಲೆ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಬಿದ್ದೋಗ್ತಾಳೆ ಅಂತ ಭಯ. ಅವಳನ್ನ ಮಲಗಿಸ್ಬಿಟ್ಟು ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ನಾನಿಲ್ಲಿ ಸ್ವೀಟ್ ಕಾರ್ನ್ ಬೇಯೋದಕ್ಕೆ ಅಂತ ಕುಕ್ಕರಲ್ಲಿ ಇಟ್ಬಿಟ್ಟು ಡೋರ್ ಓಪನ್ ಮಾಡಿ ಆಚೆಗಡೆ ಹೋಗೋಣ ಅಂತಂದ್ಬಿಟ್ಟು ಹೋದೆ. ಸಿಕ್ಕಾಪಟ್ಟೆ ಬಿಸಿಲು, ಇವಾಗಂತೂ ಮನೆಯೊಳಗೆ ಇರೋಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲು. ಹಾಗೆ ಸಂಜೆ ಹೊತ್ತು ತಣ್ಣಗೆ ಗಾಳಿ ಬರ್ತಾ ಇರುತ್ತೆ ಆಚೆಗಡೆ. ನಂಗೆ ಆಚೆಗಡೆ ನಿಂತ್ಕೊಳ್ಳೋಕ್ಕೆ ಸಂಜೆ ಹೊತ್ತು ತುಂಬಾ ಇಷ್ಟ. ಹಾಗಾಗಿ ನಾನು ಮತ್ತು ನನ್ನ ಮಗಳು ಆಚೆಗಡೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಹಾಗೆ ವಾಕ್ ಮಾಡ್ದಂಗೂ ಆಗುತ್ತೆ. ಹಾಗೆ ನಮ್ಮ ಗಿಡಗಳು ಸ್ವಲ್ಪ ಚಿಗುರುತ್ತಾ ಇತ್ತು, ಅದನ್ನು ಕೂಡ ನೋಡಿಕೊಂಡು ಸ್ವಲ್ಪ ಹೊತ್ತು ಓಡಾಡಿಕೊಂಡು ಆನಂತರ ಒಳಗಡೆ ಬಂದೆ. ಅಷ್ಟೊತ್ತಿಗೆ ಸ್ವೀಟ್ ಕಾರ್ನ್ ಕೂಡ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಕೂಡ ಅವಾಗ ತಾನೇ ಎದ್ಬಿಟ್ಟು ಬಂದ. ಅವನಿಗೂ ಮತ್ತು ನನ್ನ ಮಗಳು ಇಬ್ರಿಗೂ ಹಾಕ್ಬಿಟ್ಟು ಕೊಟ್ಟು ಟಿವಿ ನೋಡ್ಕೊಂಡು ಕೂತ್ಕೊಂಡು ತಿಂತಿದ್ರು. ಹಾಗೆ ನೈಟ್ ಡಿನ್ನರ್ಗೋಸ್ಕರ ನಾನಿಲ್ಲಿ ಶಾವಿಗೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕೇರಳದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಏನೇ ಹೆಸ್ರು ಹೇಳ್ತಾರೆ ಅಂತ ನನಗೂ ಗೊತ್ತಿಲ್ಲ. ಶಾವಿಗೆ ಹೊತ್ಬಿಟ್ಟು ಅದಕ್ಕೆ ಚಿಕನ್ ಸಾಂಬಾರಲ್ಲಿ ತಿಂತಾರೆ ಅಥವಾ ಚಿಕನ್ ಗ್ರೇವಿ ಏನಾದರೂ ಮಾಡ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ ಅದು. ನಾನು ರೀಸೆಂಟಾಗಿ ಒಂದು ಎಂಗೇಜ್ಮೆಂಟಿಗೆ ಹೋಗಿದ್ದೆ, ಅಲ್ಲಿ ನಾನ್ ವೆಜ್ ಮಾಡಿದರು, ಅಲ್ಲಿ ಆ ರೀತಿ ಮಾಡಿದರು. ಹಾಗಾಗಿ ನಾನು ಅವತ್ತಿಂದ ತುಂಬಾ ಟ್ರೈ ಮಾಡಬೇಕು ಮಾಡಬೇಕು ಆ ಥರ ಒಂದು ಸಲ ಏನಾದರೂ ಅಂತ ಅಂದ್ಕೊಳ್ತಿದ್ದೆ. ಹಾಗಾಗಿ ಮಾಡೋಣ ಇವತ್ತು ಚಿಕನ್ ಸಾಂಬಾರು ಮಾಡಿದ್ನಲ್ಲ ಮಧ್ಯಾಹ್ನ, ಅದಕ್ಕೆ ಇವಾಗ ಶಾವಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಆದರೆ ಇದು ಸ್ವಲ್ಪ ಸಣ್ಣ ಬರುತ್ತಲ್ಲ ಆ ಥರ ಇದ್ದಿದ್ದರೆ ಸರಿ ಹೋಗೋದು, ಇದು ದಪ್ಪ ಬರುತ್ತಲ್ಲ ಆ ಥರ ಇತ್ತು, ಸಣ್ಣದಿರಲಿಲ್ಲ. ಹಾಗಾಗಿ ಸರಿ ಆಯ್ತು ನೋಡೋಣ ಅಂತಂದ್ಬಿಟ್ಟು ಮಾಡಿದೆ. ಬಟ್ ಏನು ಅಷ್ಟು ಚಿಕನ್ ಸಾಂಬಾರಿಗೆಲ್ಲ ಏನು ಅಷ್ಟು ಇಷ್ಟ ಆಗಲಿಲ್ಲ. ಆ ಶಾವಿಗೆ ಹೊತ್ಬಿಟ್ಟು ಹಬೆಲಿ ಬೇಯಿಸಬೇಕಾಗಿತ್ತು. ನನಗೆ ಮಾಡೋಕ್ಕೆ ಬರಲಿಲ್ವೋ ಅಥವಾ ಚೆನ್ನಾಗಿರಲಿಲ್ವೋ ನನಗೆ ಗೊತ್ತಾಗಲಿಲ್ಲ. ಒಟ್ನಲ್ಲಿ ನನಗೇನು ಇಷ್ಟ ಆಗಲಿಲ್ಲ, ನನ್ನ ಹಸ್ಬೆಂಡ್ಗೂ ಇಷ್ಟ ಆಗಲಿಲ್ಲ. ಇರೋದನ್ನ ಹೇಳಬೇಕು, ಇಲ್ಲದೇ ನಮ್ಮ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು ಅಂತ ಎಲ್ಲ ಹೇಳಬಾರ್ದು. ಆನಂತರ manipaal kola ನಡೀತಾಯಿತ್ತು, koragajjakola ನಡೀತಾಯಿತ್ತು. 2 ದಿನದಿಂದನೂ ನಡೀತಾಯಿತ್ತು. ನಾವು ಹೋಗಬೇಕು ಅಂದ್ಕೊಂಡಿದ್ವಿ, ಆದರೆ ನನ್ನ ಹಸ್ಬೆಂಡ್ಗೆ ರಜೆ ಇರಲಿಲ್ಲ. ಸರಿ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ವಿ, ಗೊತ್ತಿಲ್ಲ. ಆನಂತರ ಹೋಗೋಣ ಅಂತಂದರು ಬಂದುಬಿಟ್ಟು ಸಡನ್ನಾಗಿ. ಹಾಗಾಗಿ ಮತ್ತೆ ಊಟ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಹೋಗಿ ಆ ಕೋಲ ಅಷ್ಟೊತ್ತಿಗೆ ಮುಗ್ದೋಗಿತ್ತು. ಆ್ಯಕ್ಚುಲಿ koragajjakola ಬಂದು ನೈಟ್ ನಡೆಯುತ್ತೆ, ಆದರೆ ಗೊತ್ತಿಲ್ಲ ಅಷ್ಟೊತ್ತಿಗೆ ಬೇಗ ಮುಗ್ದೋಗಿತ್ತು, 10, 10:30 ಅಷ್ಟೊತ್ತಿಗೆಲ್ಲ ಮುಗ್ದೋಗಿತ್ತು. ಆದರೆ ಇನ್ನೂ ಪ್ರಶ್ನೆ ಕೇಳೋರು ಕೇಳ್ತಾಯಿದ್ರು ಕೊರಗಜ್ಜನ ಹತ್ರ. ನಾವು ಕೂಡ ಕೊರಗಜ್ಜನ ಹತ್ರ ಆಶೀರ್ವಾದ ಪಡ್ಕೊಂಡು ಗಂಧ ಪ್ರಸಾದ ತಗೊಂಡು ಆನಂತರ ಐಸ್ ಕ್ರೀಮ್, ಇವಾಗಂತೂ ಬೇಸಿಗೆಲಂತೂ ಐಸ್ ಕ್ರೀಮು ಮತ್ತು ಜ್ಯೂಸೆಲ್ಲ ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಅದು ಇಲ್ಲಿ ಸೆಕೆಗೆ, ಇಲ್ಲಂತೂ ಸಿಕ್ಕಾಪಟ್ಟೆ ಸೆಕೆ ಅಂತಲೇ ಹೇಳ್ಬೋದು. ನಾರ್ಮಲ್ ಡೇಸಲ್ಲೇ ಸ್ವಲ್ಪ ಸೆಕೆ, ಇವಾಗಂತೂ ಕೇಳಬೇಕಾ ಇನ್ನೂ ಸೆಕೆ. ಹಾಗಾಗಿ ನಾನು ಮತ್ತು ನನ್ನ ಮಕ್ಕಳೆಲ್ಲ ಆರಾಮಾಗಿ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ನನ್ನ ಹಸ್ಬೆಂಡ್ಗೆ ಐಸ್ ಕ್ರೀಮ್ ಅವೆಲ್ಲ ಇಷ್ಟ ಆಗಲ್ಲ, ಸೊ ಅವ್ರನ್ನ ದೂರದಲ್ಲಿ ಕೂಸ್ಕೊಂಡು ವೀಡಿಯೋ ಮಾಡಿ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಕೊಟ್ಟು ನಾವೆಲ್ಲ ಎಂಜಾಯ್ ಮಾಡ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ಪಾಪ ನನ್ನ ಹಸ್ಬೆಂಡ್ ಕುತ್ಕೊಂಡು ನೋಡ್ತಾಯಿದ್ರು. ನಾವು ಐಸ್ ಕ್ರೀಮೆಲ್ಲ ನಿಧಾನಕ್ಕೆ ತಿನ್ನೋಣ ಆರಾಮಾಗಿ ಕುತ್ಕೊಂಡು ಅಂತಂದ್ಬಿಟ್ಟು ಇಲ್ಲಿ ಚೇರೆಲ್ಲ ಹಾಕಿದ್ರು, ಕೋಲ ನೋಡೋಕೆ ಹಾಕಿದ್ರು ಅನಿಸುತ್ತೆ.
ನಾವು ಅದ್ರ ಮೇಲೆ ಕೂತ್ಕೊಂಡು ತಿಂತಾಯಿದ್ವಿ. ಸೊಳ್ಳೆ ಕೊಚ್ಚೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತು. ಸೊ ಬೇಗ ಬೇಗ ತಿಂದ್ಬಿಟ್ಟು ಹೊರಟ್ವಿ. ಇದು ಮಣಿಪಾಲಲ್ಲಿರೋ ಕೊರಗಜ್ಜನ ದೇವಸ್ಥಾನ. ಸ್ವಲ್ಪ ಮುಂದೆಗಡೆ ಗ್ರೌಂಡಲ್ಲಿ ಮಾಡಿದರು ಕೋಲನ, ಯಾಕೆಂದರೆ ಸ್ವಲ್ಪ ಜಾಗ ಸಾಕಾಗಲ್ಲ ದೇವಸ್ಥಾನದಲ್ಲಿ ಅಂತ ಅಂದ್ಬಿಟ್ಟು. ಆನಂತರ ಕೊರಗಜ್ಜನ ಆಶೀರ್ವಾದ ಪಡ್ಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ. ನನಗೆ ಈ ರೀತಿ nightride ಹೋಗೋದು ತುಂಬಾ ಇಷ್ಟ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೇನ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.